ಶುಭೋದಯ ರೀ ಮನೆ ಮಂದಿಗೆ ಎಲ್ಲಾರ್ಗೂ.
ಇಷ್ಟು ದಿನ ಶನಿವಾರ ಅಂದ್ರೆ ಬ್ಯಾಸ್ರಕ್ಕಿತ್ತು, ಆದ್ರೆ ಈಗ ಇನ್ಮೇಲೆ ಶನಿವಾರನ ಒಟ್ಟು ಈಸಿ ಮಾಡ್ಕೊಳ್ಳೋಣ ಅಂತ ಹೇಳಂದು ಮೊಸರು ಕಲಸಿ ಕಲಸಿ ಹಾಕ್ಕೋಬೇಕು, ಅದಕ್ಕೆ ಚಲೋ ಇರುತ್ತೆ. ನಾನು ಈಗ ಹಾಕೊಂಡಿಲ್ಲ, ಕೂದಲೆಲ್ಲ ಒಂಥರ ಆಗ್ಯಾವು. ಹಚ್ ನಾನು ಇದನ್ನ ಮೆಹಂದಿನ ಕೈಲೇನ ಕಲಸಿದೆ, ಯಾಕಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕೈ ರೆಡ್ಡಾಗ ಆಗುತ್ತೆ, ನಂಗೆ ಇಷ್ಟ ಅದ ಆ ರೀಸನಿಗೆ.
ಸಂಸ್ಕೃತಿ ಫ್ಯಾಷನ್ದಾಗ ಸಾವಿರ ರೂಪಾಯಿಗೆ ಮೂರು ಟಾಪ್ ರೀ. ವಿಡಿಯೋ ಬಂದ್ ಮಾಡ್ರಿ.
ದ ಗದಗ ಬೆಟಗೇರಿಗೆ ಹೋಗಿ ಈಗ ಮಲೆನಾಡು ಪ್ರದೇಶ ಆಗಿಬಿಟ್ಟೈತಿ.
ಶುಭೋದಯ ರೀ ಮನೆ ಮಂದಿಗೆ ಎಲ್ಲಾರ್ಗೂ. ಮತ್ತು ಶನಿವಾರ ಬಂದ ಬಿಡ್ತ ಯಪ್ಪ, ಶನಿವಾರ ಅಂತಂದ್ರೆ ಒಂಥರ ತ್ರಾಸ ಆಗತೈತಿ. ಆದ್ರೆ ಹನುಮಪ್ಪನ ಭಕ್ತರಿಗೆ ಶನಿವಾರ ಅಂದ್ರೆ ಭಾಳ ಖುಷಿ ಆಕೈತಿ. ಆಮೇಲೆ ಸ್ಕೂಲ್ಗೆ ಹೋಗೋರ್ಗು ಇಷ್ಟ ಆಕೈತೆ, ಯಾಕಂದ್ರೆ ಹಾಫ್ ಡೇ ಅಲ್ಲ, ಹಾಗಾಗಿ. ಬರೀ ಶನಿವಾರನ ತಡ ಮಾಡ್ದಾನೆ ಶುರು ಮಾಡೋಣಂತ. ಇವಾಗ ಇವಾಗ ಎದ್ದು ಸ್ನಾನ ಆಯ್ತು. ಸ್ನಾನ ಮಾಡ್ಕೊಂಡು ಜಳಕ ಮಾಡ್ಕೊಂಡ್ಬಂದು ಇಲ್ಲಿ ಬಿಸಿನೀರು ಇಟ್ಕೊಂಡೇನಿ ಕುಡಿಯಾಕಂತ ಹೇಳಿ. ಸೊ ಹಾಲು ಕುಡಿದು ಬಿಸ್ನೀರು ಬಿಸ್ನೀರು ಕುಡಿದು ಹಾಲು ಕುಡಿದು ದೇನ ಸ್ಟಾರ್ಟ್ ಮಾಡ್ತೀನಂತೆ. ನೆಕ್ಸ್ಟ್ ಟಿಫಿನಿಗೆ ಏನು ಮಾಡ್ಬೇಕು ನೋಡಬೇಕು, ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡೇನಿ. ಮಮ್ಮಿ ಕೇಳಿ ಏನು ಮಾಡ್ಬೇಕಂತ ಅಂತ ಹೇಳಿ ಡಿಸೈಡ್ ಮಾಡಿದ್ರಾತಂತ ಸುಮ್ಮನಾದೆ.
ಇಷ್ಟು ದಿನ ಶನಿವಾರ ಅಂದ್ರೆ ಬ್ಯಾಸ್ರಕ್ಕಿತ್ತು, ಆದ್ರೆ ಈಗ ಇನ್ಮೇಲೆ ಶನಿವಾರನ ಒಟ್ಟು ಈಸಿ ಮಾಡ್ಕೊಳ್ಳೋಣ ಅಂತ ಹೇಳಂದು. ಇವತ್ತು ಟಿಫಿನಿಗೆ ರೊಟ್ಟಿನ ಮಾಡಿಬಿಟ್ವಿ. ಮಮ್ಮಿ ನಾ ಮಾಡ್ತೇನೆ ಬಿಡುವ, ನೀ ಏನು ಬೇಡ, ನಾವು ಇಲ್ದಾಗ ಅಷ್ಟು ಮಾಡಿ ಅಂತ ಅನ್ನಕತ್ರ, ಹಾಂ ತಗೋರಿ ಮಾಡಿರಿ ಅಂತ ಹೇಳಿ ಅವ್ರು ಬಿಟ್ಟೆ. ಅವ್ರು ರೊಟ್ಟಿ ಮಾಡಿದ್ರು, ಬಡ ಬಡ ನಾನು ಪಲ್ಯ ಮಾಡಿದೆ. ಇನ್ನೇನು ಭಾಳ ಹೊತ್ತಾಗಲ್ಲ, ಅವ್ರು ಬಂದೇ ಬಿಡ್ತಾರೆ ಇನ್ನೊಂದು ಇನ್ನೊಂದು ಹಾಫ್ ಆನ್ ಅವರ್. ಸೊ ಅದಕ್ಕೆ ಏನು ಮಾಡಿದೆ, ಅವತ್ತಟ್ಟೆ ಅನ್ನಕ್ಕಿಟ್ಟ ಅನ್ನನೂ ಮಾಡಿಬಿಟ್ಟೆ, ಸಾರೂ ಆತು. ಸೊ ಅಡುಗೆಲ್ಲ ರೆಡಿ ಆತು. ಭಾಳ ಅಂದ್ರೆ ಒಂದೆರಡು ಚಿಲ್ಲಿ ಫ್ರೈ ಮಾಡ್ಬೇಕಾ ಅಂಥೇಳಿ ಇಟ್ಟೇನಿ. ಅವನ್ನಷ್ಟಷ್ಟು ಆವಾಗ ಮಾಡ್ಕೋತೀನಿ, ಈಗ ಮಾಡಿಟ್ರೆ ಆಮೇಲೆ ತಿನ್ನಾಕೇನೋ ಒಂಥರ ಅನಿಸ್ತೈತಿ, ಮನಸ್ಸು ಬರಂಗಿಲ್ಲ. ಹಾಗಾಗಿ ಅದು ಈಗ ಸ್ವಲ್ಪ ಏನೋ ಎಲ್ಲ ನಂದು ಟಿಫಿನ್ ಆಯಿತು, ಗುಳ್ಗಿನೂ ತೊಗೊಂಡೆ. ಇನ್ನೇನಿದ್ರು ಒಂದೆರಡು ಬಾಂಡೆ ತಿಕ್ಕಿ ಒಂದಿಟ್ಟು ಕಸ ಮನೆಯೆಲ್ಲ ಹರವೈತಿ, ಕಸ ಗುಡಿಸ್ಕೊಂಡ್ಬಿಟ್ರೆ ಎಲ್ಲ ಮುಗೀತು. ಸೊ ಈ ಕಡೆ ಇಲ್ಲಿಗ ಈ ಕಡೆ ಇಲ್ಲೇ ಹಾಲು ಕಾಯಕ್ಕಿಟ್ಟೇನಿ. ಮೆಹಂದಿ ಕಲಸಂದ್ರೆ ಅದಕ್ಕೆ ಡಿಕಾಕ್ಷನ್ ಮಾಡ್ಕೊಂಡೇನಿ, ಸ್ವಲ್ಪ ಒಬ್ರು ಪೂರ್ತಿ ಕಷ್ಟ, ಹಾಗಾಗಿ ಸ್ವಲ್ಪ ಮಾಡ್ಕೊಂಡೇನಿ. ಮೆಹಂದಿನ ಭಾಳ ವೆರೈಟಿಯಾಗಿ ಕಲಸ್ಕೊಂಡು ಯೂಸ್ ಮಾಡ್ತಾರೆ, ಒಬ್ಬೊಬ್ರು ಒಂದೊಂದು ಐಟಮ್ಸ್ ಹಾಕ್ತಾರೆ. ಅದಕ್ಕೆ ನಾನೇನಿಲ್ಲ, tea food tea powder coffee powder ಹಾಕಿ ಡಿಕಾಕ್ಷನ್ ರೆಡಿ ಮಾಡಿರ್ತೀನಿ. ಏನೋ ಒಂಚೂರು ತಂಪೈತಪ್ಪ ವಾತಾವರಣ ಅಂತೇಳಂದ್ರೆ ಎರಡು ಲವಂಗ ಹಾಕಿರ್ತೀನಿ, ಅಂದ್ರೆ ಲವಂಗ ಹೀಟಲ್ಲ, ಹಾಗಾಗಿ. ಇಲ್ಲ ಬ್ಯಾಸ್ಗೆ ದಿನಕ್ಕೆ ಅಂತೇಳಂದ್ರೆ ಆಲೋವೆರಾ ಜೆಲ್ಲು ಹಾಕಿರ್ತೇನೆ ಅದಕ್ಕೆ. ಹುಣಸೆ ಹಣ್ಣಂತೂ ಯಾವ ದಿನ ಆದ್ರೂ ಹುಣಸೆ ಹಣ್ಣಿನ ರಸ ಹಾಕೇ ಬಿಟ್ಟಿರ್ತೀನಿ. ಇನ್ನೇನು ಹಚ್ಕೊತೇವೆ ಅನ್ನೋಕ್ಕಿಂತ ಬಿಫೋರ್ ಒಂದಿಟ್ಟು ಮೊಸರು ಕಲಸಿ ಕಲಸಿ ಹಾಕ್ಕೋಬೇಕು, ಅದಕ್ಕೆ ಚಲೋ ಇರುತ್ತೆ. ನಾನು ಈಗ ಹಾಕೊಂಡಿಲ್ಲ, ಕೂದಲೆಲ್ಲ ಒಂಥರ ಆಗ್ಯಾವು, ಹಚ್ಕೊಂಡೇ ಇಲ್ಲ, ಹಚ್ಚಿಸ್ಕೊಡಂಗಿಲ್ಲ, ತಂಪಾಕೈತಿ, ನೆಗಡಿ ಆತಂದ್ರೆ ಪಾಪುಗೆ ಪ್ರಾಬ್ಲಮ್ ಆಕೈತಿ ಅಂತ ಹೇಳಂದು. ಸೊ ಪ್ರೆಗ್ನೆನ್ಸಿ ಟೈಮ್ ಒಳಗಂತೂ ಮೆಹಂದಿ ಹಚ್ಚಿಸ್ಕೊಡಲ್ಲ ನಮ್ಮ ಕಡೆ. ನೋಡ್ತೀನಿ ಕೇಳಿ ಈ ಸಲ ಹಚ್ಕೊಳೋದಾದ್ರೆ ನಾನು ಹಚ್ಕೋಬೇಕಂತೇಳಿ ಅಂದ್ಕೊಂಡೇನಿ. ಸೊ ನೋಡುವ.
ನಾನು ಮೆಹಂದಿ ಕಲ್ಸಾಕ ಇದನ್ನು ಪ್ಲಾಸ್ಟಿಕ್ ಡಬ್ಬಾಗ ಹಾಕ್ಕೊಂಡೇನಿ ಮೆಹಂದಿ ಪೌಡರ್ನ. ಹುಣಸೆ ಹಣ್ಣು ರಸ ಹಾಕೋತೀನಿ ಫಸ್ಟ್. ಮೊದ್ಲಕಿನ ಕಾಲದೊಳಗೆಲ್ಲ ಏನೋ ಹುಣಸೆ ಹಣ್ಣು ಹಾಕಿ ಹೆರ್ಕೋತಿದ್ರಂತ ಮಮ್ಮಿ ಅಂತಿದ್ರು ನಂಗೆ. ಅಂದ್ರೆ ನಮ್ಮ ಮಮ್ಮಿ, ಆ ಮಮ್ಮಿ ಅಂತಿದ್ರು ಹುಣಸೆ ಹಣ್ಣು, ಸೀಗೆಕಾಯಿ ಈ ಥರನ ಹಾಕೊಂಡು ಹಾಕೊಂಡು ತೊಳ್ಕೊತಿದ್ರಂತೆ. ಸೊ ಅವ್ರ ಕೂದಲೆಲ್ಲ ಅಷ್ಟು ಚಲೋ ಇದ್ದವು. ಈಗಿನಾರು ನಾವು ಬರೀ ಇದು ಮೆಹಂದಿ ಕಲರ್ ಅದು ಇದು ಹಚ್ಕೋತೀವಿ, ಹಾಗಾಗಿ ನಮ್ಗೆ ಇಷ್ಟು ಚಾ ಪುಡಿ ಹಾಕ್ಕೊಂಡಿರ್ತೇನೆ ನಾನು. ಆಮೇಲೆ ಮೆಹಂದಿ ಎಷ್ಟು ನೆನಿತೈತಿ ಅಷ್ಟು ಚಲೋ, ನೆಂದಷ್ಟು ಕಲರ್ ಚಲೋ ಬರ್ತೈತಿ, ಕೂದಲು ಸ್ಮೂತ್ ಆಕ್ಕವು. ಇನ್ನು ಆಲೋವೆರಾ ಜೆಲ್ ಭಾಳ, ಆಲೋವೆರಾ ಜೆಲ್ನು ಚಲೋ. ಇದನ್ನು ಬಿಟ್ಟು ಒಂದು ಹೋಮ್ ರೆಮಿಡಿ ಮಾಡ್ಕೋತಿದ್ದೆ ನಾನು ಬಿಫೋರ್, ಅದು ಚಲೋ ಅನ್ನಿಸ್ತಿತ್ತು ನಂಗೆ ಹೇರ್ ಪ್ಯಾಕ್. ಇದನ್ನು ಕಲಸೋನು ಗಟ್ಟಿನ ಕಲಿಸ್ತೇನೆ, ಯಾಕಂತಂದ್ರೆ ಇಲ್ಲಾಂದ್ರೆ ಸೋರಾಕ ನಿಂತ್ಬಿಡ್ತೈತಿ ಇದು ಕೂದ್ಲಿಗೆ ಹಚ್ಚಿ. ಸೊ ನಾ ಕೈಲಿನ ಕಲಿಸ್ತೇನೆ, ಯಾಕಂದ್ರೆ ಕಲ್ಸಿದ ಮೇಲೆ ಕೈ ಕೆಂಪಾಗುತ್ತಲ್ಲ, ನಂಗೆ ಇಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಕಲಸ್ಕೊಂಡ್ಬಿಡ್ತೇನೆ, ಗಾಮ್ ಆಗತ್ತಿಲ್ಲ ನಂಗೆ. ಇದಕ್ಕೆ ನಡಕ್ ನಡಕ್ ನೀರು ಹಾಕೋಂತನ ಕಲಸ್ಕೊಂತ ಇದು ಮಾಡಬೇಕು. ಇದನ್ನು ಒಂಚೂರು ಗಟ್ಟಿನ ಕಲಿಸ್ತೀನಿ, ಯಾಕಂತಂದ್ರೆ ಅದು ಹಚ್ಕೊಂಡ್ಮೇಲೆ ಸೋರ್ತೈತದ, ಅದ ರೀಸನ್ನಿಗೆ. ಗಟ್ಟಿಯಾಗಿ ಕಲಸ್ಬಿಟ್ಟಿವಿ ಅಂದ್ರೆ ಕರೆಕ್ಟಾಗಿ ಹೇರಿಗೆ ಸೆಟ್ ಆಗಿ ಕುಂತ್ಕೊಂಡ್ಬಿಡುತ್ತೆ. ಈಗ ಇದು ಮೆಹಂದಿ ಕಲಸಿ ರೆಡಿ ಆಗೈತಿ. ಇದು ಅದಕ್ಕೆ ಬಾಕ್ ಇದು ನೆನಿಬೇಕಲ್ಲ, ಹೆಂಗಿದ್ರು ನಾಳೆ ಮಟ್ಟ ಹಿಂಗೆ ಇಡ್ತೇನೆ. ನಾಳೆ ಮಧ್ಯಾಹ್ನ ಹಚ್ಕೊಳಕಿದ್ರೆ ಏನು ಮಾಡ್ತೇನೆ, ಬಾಯಿ ಮುಚ್ಚಿ ಇಟ್ಬಿಡ್ತೇನೆ, ಅಂದ್ರೆ ಚಂದಾಗ ನೆನಿತೈತಿ. ನಾನು ಇದನ್ನ ಮೆಹಂದಿನ ಕೈಲಿನ ಕಲಸಿದೆ, ಯಾಕಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕೈ ರೆಡ್ಡಾಗ ಆಗುತ್ತೆ, ನಂಗೆ ಇಷ್ಟ ಅದ ಆ ರೀಸನಿಗೆ.
ಮಿರ್ಚಿ.
ಇದೊಂದು
ಇವತ್ತು ನಮ್ಮ ಮನೆಗೆ ದೊಡ್ಡ aunty ಬಂದಿದ್ರ, ಅವ್ರೇನೋ ಇಟಗಿ ಹೋಗ್ಬೇಕಾ ಅಂತ ಹೇಳಂದು ಅನ್ಕೊಂಡು ಬಂದಿದ್ರಂತ. ಸೊ ಇಟ್ಗಿ ಭೀಮಮ್ಮಗೆ ಹೋಗಿ ಬಂದಿದ್ರು. ಬರೋ ಮುಂದೆ ಅಲ್ಲೇನೋ ಮಿರ್ಚಿ ಚಲೋ ಮಾಡ್ತಾರ ಅಂತ ಹೇಳಿ ಮಿರ್ಚಿ ತೊಗೊಂಡು ಬಂದಿದ್ರು. ಅನಾಹುತ ಟೇಸ್ಟ್ ಇದ್ದು ಭಾರಿ ಚಲೋ ಮಾಡ್ತಾರಂತಲ್ಲೇ, ಹಾಗಾಗಿ ತೊಗೊಂಡು ಬಂದಿದ್ರು. ಅವನ್ನ ಎಲ್ಲ ಹರ್ಕೊಂಡು ತಿನ್ಕೊಂತ ಕುಂತಿದ್ವಿ. ವಿಕಾಸ ಮಮ್ಮಿ ತೋಟಕ್ಕೆ ಹೋಗಿದ್ರ, ಅದೇನೋ ಅಲ್ಲೇನೋ ಪೊಲೀಸ್ ಇದ್ರ ಅಂತ ಹೇಳಂದು ಹಂಗೆ ಹೆದರಿ ಅರ್ಧಕ್ಕೆ ಬಿಟ್ಟು ಬಂದ ನಮ್ಮ ಮಮ್ಮಿನ. ಸೊ ಅವ್ರು ನಡ್ಕೊತ ಬಂದು ಕಾಲು ನೋವು ಆಗೈತಿ,
ಅರ್ಧಕ್ಕೆ ಬಿಟ್ಟು ಬಂದನ್ರಿ ಇವ.
ಅಲ್ಲ,
ಹಂಗಾಗಿ ಅದನ್ನ ಕಂಪ್ಲೇಂಟ್ ಹೇಳಾಕತ್ತಿದ್ರು.
ಅತ್ತ ಚಿಕ್ಕಪ್ಪ
ಊರಾಗ ಇಲ್ಲದ ಮಂಗ್ಯ ಅಂತಂದ್ರೆ ನಮ್ಮ ತಮ್ಮ ಒಂದ ಗಣಾ ಕಾಡ್ತೈತಿ.
ಫೋನ್ ಫೋನ್ ಹಚ್ಚಿದಂದ್ರ ರಿಕ್ಷಾ ಅಂಗಡಿ ಹೆಜ್ಜೆ ಬಂದು ಹೊಂಟವು, ರೊಕ್ಕಿಲ್ಲ ಅಂತೇಳಿ.
ಈಗೂನು ಇಲ್ಲಿ ಹಂಗ ಮಂಗ್ಯ ನಾಟ ಹಚ್ಕೊಂಡ್ ಕುಂತಾನ ನೋಡ್ರಿ.
ಪರ್ಸ್ ಎಲ್ಲ ಬಿಟ್ಟು ಹೋಗಿರಲ್ಲ ನೀವು.
ಮನ್ಯಾಗ ಇಟ್ಟಿದ್ದೀನಿ. ಇವಾಗ ಎಂತ ಬೀಸ್ ಕೊಡಾಕ ಬಂದ ಬೀಸ್ ಚಿಲ್ರಾನ.
ಇಲ್ಲಿ ನೋಡಿ ಅಕ್ಕ.
ಏನದು?
ಊರಿಗೆ ಒಂದ್ ಚಿಂತೆ ಹತ್ತಿದ್ರೆ ನಮ್ಮ ತಮ್ಮಗ ಒಂದ್ ಚಿಂತೆ ಹತ್ತಿರುತ್ತೆ.
ಹ್ಮ್ ಇದೊಂದು ಮಾಡ್ಬಾರೆ.
ಏನದ?
ಇದು
ಮಾತಾಡೀಗ ಮಾತಾಡೀಗ
ಯಾಕ ಮಗಳು ಯಾವಾಗ ಕೊಡ್ತೀಯ?
ಸಂಸ್ಕೃತಿ ಫ್ಯಾಷನ್ದಾಗ ಸಾವಿರ ರೂಪಾಯಿಗ್ ಮೂರ್ ಟಾಪ್ ರೀ.
ಹ್ಮ್
ಅಲ್ಲೇ ಮಗಳು ಯಾವಾಗ ಬರ್ತಾಳವ ಅನ್ನ.
ನಿನ್ನ
ಕ್ಯಾರಿ ಬ್ಯಾಗ್ ಮೇಲೆ ಆನೆ ಹಾಕಿ ಕೇಳಾತೇನ್ರಿ, ಅಂಗಡಿ ಕ್ಲೋಸ್ ಐತ್ರಿ. ಏ ಬರ್ರಿ ಅಕ್ಕಾರ.
ಆ ಸರ್ಕಸರ ಮಾಡಾಕ್ ಹೋಗೋ ನಡಿಯತ್ತ.
ವಿಡಿಯೋ ಬಂದ್ ಮಾಡ್ರಿ. ನಮ್ಮ ಅಕ್ಕನ್ ತಲೆ ಮ್ಯಾಗ ಕೂದ್ಲದಾವ. World hat trick. Sita aunty ಕಾಲ ಕಾಲತ್ತಿ. Sita aunty, Sita aunty,
ಏನ್ ಸತ್ತಿನಲ್ಲ ಮಾಡಿ ಹಂಗೆ ಮಾಡಾಕತ್ತಿ?
ಅಯ್ಯ ಸೀತಾ ಆಂಟಿ, ಅಯ್ಯ ಸೀತಾ ಆಂಟಿ, ಸೀತಾ ಆಂಟಿ, ಚಾ ಮಾಡ್ಕೊಡ್ಬಾರ?
ಅಲ್ಲಿ ನಿಮ್ಮಮ್ಮ ಮಾಡಾಕತ್ತಾಳ, ಹೋಗು ಹಿಗ್ಗ.
ಅಮ್ಮ ಚಾ ಮಾಡತೈತಿ, ನೀ ಕಾಫಿ ಮಾಡ್ಕೊಡು.
ಆಗೋಲ್ಲ.
ಗ್ಯಾಸ್ ವೇಸ್ಟ್ ಮಾಡೋದು ಬೇಡ, ಬಾ ಜಲ್ದಿ ಬಾರ.
ಜಳಕಿಲ್ಲ ಪಳಕಿಲ್ಲ ಭೀಮಮ್ಮನ್ ಕಂಡು ಬಂದ.
ಹಾ, ವರ್ಲ್ಡ್ ಹ್ಯಾಟ್ರಿಕ್.
ಹಾ ಮಮ್ಮಿ.
ದೇವ್ರಿಗೆ ಹೊಂಟಿರ್ತೈತಿ, ಜಳಕ ಮಾಡಿ ಹೋಗಾಕೆ ಧ್ಯಾನ ನಿಮ್ಗೆ.
ಎರಡ್ ಚರ್ಗಿ ದಬ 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 ಸುರ್ಕೊಂಡ್ ಹೋದ್ರ.
ಅಲ್ ಬೇ, ನಿಂಗ್ ಯಾರಂದ್ರ ದೇವ್ರ ಜಳಕ ಮಾಡ್ತಿದ್ರಂತ?
ಹ್ಮ್ ಹ್ಮ್
ಅಲ್ಲ, ನಿಂಗ್ ಯಾರಂದ್ರ ಹೇಳು.
ಅನ್ ಭೀಮಮ್ಮ ಅಂದ್ಲ.
ಮೊನ್ನೆ
ನೋಡ್, ಅಲ್ಲಿ ಬೇಕ್ರ್ಯಾಗ ಕೇಕ್ ಸಿಗಾತ ಅಲ್ಲಿ.
ಹ್ಮ್.
ಬೇಕ್ರ್ಯಾಗ ಹೋಗಿ. ಏ ಸೀತಾ ಆಂಟಿ, ಏ ಪೇಸ್ಟ್ರಿ ಕೇಕ್ ತಗೊಂಬಂದೇನ್ ಬಾರ. ಏ
ಹಾ, ಈಗ ಹೋಗ
ನಿನ್ನೆ ರೀ ಮೂರು ಸಂಜೆಲೆ ಪೇಸ್ಟ್ರಿ ಕೇಕ್ ತರ್ತಾನೆ ಅಂತ ಹೇಳ ಅಂದ
ಅವ್ವ ಅವ್ವ ಓ,
ಸಿದ್ದಿದ್ದೆ ಅಂದ್ರ
ಆಸೆ ಹಚ್ಚಿ ಇನ್ನೂ ಇನ್ನೂ ಮಟ ತಂದ್ಕೊಟ್ಟಿಲ್ಲ.
ಇವತ್ತ ನಮ್ಮವ್ವ ಐದ್ನೂರ್ ರೂಪಾಯಿ ಕೊಡ್ತಾರ. ಏ ಸಾರಿ, ಐದ್ ಸಾವಿರ ರೂಪಾಯಿ ಕೊಡ್ತಾರ ಅಂತ ಒಟ್ಟ ತಿಳ್ಕೊಂಡ್ ಹೋಗ್ಬಿಡಿ.
ಹಾ.
ಡಿಸ್ಕೌಂಟ್ ಆಗಿ ನಾಲ್ಕು ಸಾವಿರ ರೂಪಾಯಿ ಮೈನಸ್ ಮಾಡ್ತಾನೆ, ಒಂದ್ ಸಾವಿರ ರೂಪಾಯಿ ಕೊಡ್ತಾರ. ಅದ್ರಾಗು ಒಂದು ಪಿಜ್ಜಾ, ಒಂದು ಪೇಸ್ಟ್ರಿ ಕೇಕ್.
ನಾನು ನೋಡಿಲ್ಲ, ಟೈಮ್ ಆಕೈತೆ, ನಾ ಏನ್ ಹೇಳತ್ತೇನೆ.
ಬಾ ಬೇಕು, ಚಾ ಕುಡಿ ಬಾ.
ಹ್ಮ್ ಬಿಕ್ಕೋ
ಬಾ ಬಾ ಬಾ.
ಸೀತಾ ಆಂಟಿ, ಚಾ ಕುಡಿ ಬಾರ, ನಾಚ್ಕೋದಲ್
ಪಟನ್.
ಏ ಬಾ, ನಾ ಏನ್ ಸತ್ತಿನ ಏನ್ ಚಂದ ಮಾಡಾಕತ್ತಾನ?
ಬಾ. ಏ ಇಲ್ಲ ಬಾ, ಫ್ರೀ ಫ್ರೀ ಒಳಗ್ ಕೊಡ್ತೇನೆ ಬಾರ.
ಊಟ ಗೀಟ ಮಾಡಿ ವಾಕಿಂಗ್ ಅಂತ ಹೇಳಿ ಬಂದ್ವಿ. ಹೊರಗೆ ಮಳೆ ಇತ್ತು, ಅದ ರೀಸನ್ನಿಗೆ ಇಲ್ಲೇ ಈಶ್ವರ ಗುಡಿ ಒಳಗೆ ಅಡ್ಡಾಡಿದ್ರಾತ ಅಂತ ಹೇಳಿ ಅಂದು ಬಂದಿದ್ವಿ. ಭಾಳ ಆರಾಮ್ ಅನ್ಸಾತೈತಿ ಫೀಲ್ ಮಾತ್ರ. ಇಲ್ಲೇ ಸ್ಟೇಜ್ ಮುಂದೆ ಬಂದು ಕುಂತೇವಿ. ಇದರ ಡೆಕೋರೇಟ್. ಯಾರಂದ್ರೆ ಯಾರೂ ಇಲ್ಲ, ನಾವ ಇಬ್ರ. ಈಗ ಯಾರೋ ಬಂದು ಕುಂತ್ರಲ್ಲೇ. ಹ್ಮ್ ಈ ಕಡೆ ಗುಡಿ ಐತಿ. ನನ್ನ ಮದ್ವೆ ವಿಡಿಯೋ ನೋಡಿದ್ರೆ ನಿಮ್ಗೆ ಈ ಗುಡಿದ ಪರಿಚಯ ಅಂತೂ ಇದ್ದೇ ಇರ್ತೈತಿ. ಅಲ್ದನ ಮೊನ್ನೆ ಸೋ ಶ್ರಾವಣ ಸೋಮವಾರ ದಿನ ಬಂದಿದ್ವಲ್ಲ, ಈ ಥರ. ಇಲ್ಲಿ ಬೇರೆ ಬೆಳಗ್ಗೆ ಯೋಗ ಕ್ಲಾಸ್ ಏನೋ ಹೇಳ್ತಾರಂತೆ, ಈಗ ಯೋಗ ಹೇಳಕ್ಕೆ ಸ್ಟಾರ್ಟ್ ಮಾಡ್ಯಾರ. ಹಾಗಾಗಿ ಏನೈತಿ ಇದನ್ನೆಲ್ಲ ಕ್ಲೀನ್ ಮಾಡಿ ಹೋಗಿರ್ತಾರ.
ಹೊರಗೆ ಮಾತ್ರ ಮಳೆ ಇನ್ನೂ ಐತೆ ಐತಿ. ಒಂಥರ ದ ಗದಗ ಬೆಟಗೇರಿಗೆ ಹೋಗಿ ಈಗ ಮಲೆನಾಡು ಪ್ರದೇಶ ಆಗ್ಬಿಟ್ಟೈತಿ. ಕಂಟಿನ್ಯೂ ಎರಡು ಮೂರು ದಿನದಿಂದ ಆತು ತೀರಾ ಮಳೆ, ಬಿಸ್ಲ ಕಂಡಿಲ್ಲ ಆ ರೇಂಜಿಗೆ ಮಳೆ. ಗ್ಯಾಪ್ ಮಾಡಿ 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 ಬರತೈತಿ. ಈಗೂ ನಾವು ಹೊರಗೆ ವಾಕ್ ಬರ್ಬೇಕಾದ್ರೆ ಇರಲಿಲ್ಲ, ಈಗ ಆಲ್ರೆಡಿ ಮಳೆ ಬರತೈತಿ. ಅಲ್ದ ಬೇರೆ ತಗಡದಾವ ಇವು ಫುಲ್ಲ, ತಗಡಿಂದ ಸೌಂಡ ರಪ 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 ರಪ. ಇಲ್ಲಿ ಗುಡ್ಯಾಗ ನೋಡ್ರಿ ದೇಣ್ಗಿ ಕೊಟ್ಟಾರ್ದೆಲ್ಲಾರ್ದು ಫೋಟೋ ಹಾಕ್ಯಾರ. ಇದ್ರೊಳಗ ನಮ್ಮ ಮಮ್ಮಿ ಅಪ್ಪಾಜಿದೂ ಐತಿ. ಹ್ಮ್ ಎಲ್ಲೈತದ? ಹಾಂ, ಇವ್ರದ್ದು. ಆಮೇಲೆ ಎಲ್ಲದಾರ ಅವರು? ದೊಡ್ಡಪ್ಪಾಜಿದು ಎಲ್ಲೈತ್ರಿ? I think ಇಲ್ಲೆಲ್ಲೋ ಬರುತ್ತೆ ದೊಡ್ಡಪ್ಪಾಜಿ ದೊಡ್ಡ ಮಮ್ಮಿದು. ಈ ಕಡೆ ಫೋಟೋಸ್ ಹಾಕ್ಯಾರ, ಈ ಕಡೆ ಆಮೇಲೆ ಈ ಕಡೆ ಎಲ್ಲ ದೇಣ್ಗಿ ಕೊಟ್ಟಾರ ಲಿಸ್ಟ್ ಇದು.
ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೇನಿ. ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೇನಂತ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡ್ಕೊಂತ ಆರಾಮಾಗಿರಿ, ಖುಷಿಯಾಗಿರಿ. Take care.